ನಮಸ್ಕಾರ ಪ್ರೇಕ್ಷಕರೇ, Twin City Guide News ಚಾನಲ್ಗೆ ಸ್ವಾಗತ. ಸವದತ್ತಿಯ ಸಹಾಯಕ ಕೃಷಿ ನಿರ್ದೇಶಕರಾದ ಶಿವಪ್ರಕಾಶ್ ಪಾಟೀಲರು ನಮ್ಮ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿ, ತಮ್ಮ ವ್ಯಾಪ್ತಿಯಲ್ಲಿ 70,300 ಹೆಕ್ಟೇರ್ ಭೂಮಿ ಪ್ರದೇಶವಿದ್ದು, ಈಗಾಗಲೇ ಮುಂಗಾರು ಹಂಗಾಮಿಗೆ ಬಿತ್ತನೆ ಗುರಿ ಇಟ್ಟುಕೊಂಡು 66,000 ಹೆಕ್ಟೇರ್ ಪ್ರದೇಶ ಬಿತ್ತನೆಯಾಗಿದೆ. ನಮ್ಮ ವ್ಯಾಪ್ತಿಗೆ 4 ರೈತ ಸಂಪರ್ಕ ಕೇಂದ್ರಗಳು ಬರುತ್ತವೆ. ಜನಪ್ರತಿನಿಧಿಗಳು ಹಾಗೂ ಮೇಲಿನ ಅಧಿಕಾರಿಗಳ ಸಹಾಯದಿಂದ ಈ ಸಲ ಬಿತ್ತನೆ ಬೀಜಗಳು, ರಸಗೊಬ್ಬರ ಸಮರ್ಪಕವಾಗಿ ಪೂರೈಕೆಯಾಗಿದ್ದು, ರೈತರಿಗೆ ಯಾವುದೇ ತೊಂದರೆಯಾಗುವುದಿಲ್ಲ ಎಂದು ಹೇಳಿದರು. ಅಲ್ಲದೆ ನಾವು ನೇಮಿಸಿದ ನೋಡಲ್ ಅಧಿಕಾರಿಗಳು ಅಂಗಡಿಗಳಿಗೆ ಭೇಟಿ ನೀಡಿ ರೈತರಿಗೆ ತೊಂದರೆಯಾಗದಂತೆ ನೋಡಿಕೊಳ್ಳುತ್ತಿದ್ದಾರೆ ಎಂದರು. ಈಗಾಗಲೇ ಪೂರ್ವ ಮುಂಗಾರು ಹಂಗಾಮಿನ ಬೆಳೆ ಸಮೀಕ್ಷೆಯ ಆ್ಯಪ್ ಬಿಡುಗಡೆಯಾಗಿದೆ. ಆದ್ದರಿಂದ ಪ್ರತಿಯೊಬ್ಬ ರೈತರು ತಪ್ಪದೆ ತಮ್ಮ ಜಮೀನಿನ ಸಮೀಕ್ಷೆ ಮಾಡಿಸಿಕೊಳ್ಳಬೇಕು ಮತ್ತು ಸರ್ಕಾರದ ಎಲ್ಲ ಯೋಜನೆಗಳನ್ನು ಈ ಆ್ಯಪ್ ಮೂಲಕ ಪಡೆದುಕೊಳ್ಳಬೇಕು ಎಂದು ರೈತರಲ್ಲಿ ವಿನಂತಿಸಿದರು.
ನಾನು ಶಿವಪ್ರಕಾಶ್ ಪಾಟೀಲ್ ಅಂತ, ಸಹಾಯಕ ಕೃಷಿ ನಿರ್ದೇಶಕರು ಸವದತ್ತಿ ಇಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ನಮ್ಮ ತಾಲೂಕಿನಲ್ಲಿ ಸುಮಾರು 70,300 ಹೆಕ್ಟರ್ಗಳಷ್ಟು ಬಿತ್ತನೆ ಪ್ರದೇಶವಿದ್ದು, ಮುಂಗಾರಿಗೆ ಗುರಿಯನ್ನು ನಾವು ಹಮ್ಮಿಕೊಂಡಿದ್ದು, ಸುಮಾರು 66,000 ಹೆಕ್ಟರ್ ಪ್ರದೇಶ ಈಗಾಗಲೇ ಬಿತ್ತನೆಯಾಗಿದ್ದು, ಇನ್ನೂ ಕೂಡ ಗೋವಿನ ಜೋಳ ಆಗಿರ್ಬೋದು, ಆಮೇಲೆ ಸೂರ್ಯಕಾಂತಿ, ಕೆಲವೊಂದು ಸಿರಿಧಾನ್ಯಗಳು ಇನ್ನೂ ಕೂಡ ಬಿತ್ತನೆ ಹಂತದಲ್ಲಿರುತ್ತವೆ. ಈ ವರ್ಷ ನಮಗೆ ಸಮರ್ಪಕವಾಗಿ ಬಿತ್ತನೆ ಬೀಜದ ಪೂರೈಕೆಯಾಗಿದ್ದು, ಗೊಬ್ಬರವೂ ಕೂಡ ಸಮರ್ಪಕವಾಗಿ ಮೇಲಾಧಿಕಾರಿಗಳ ಸಹಾಯದಿಂದ ಹಾಗೂ ಜನಪ್ರತಿನಿಧಿಗಳ ಸಹಾಯದಿಂದ ಈಗಾಗಲೇ ಉತ್ತಮ ರೀತಿಯಲ್ಲಿ ಪೂರೈಕೆಯಾಗಿದ್ದು, ತಾಲೂಕಿನಲ್ಲಿ ಯಾವುದೇ ರೀತಿಯ ಬಿತ್ತನೆ ಬೀಜ ಆಗಿರ್ಬೋದು ಹಾಗೂ ಗೊಬ್ಬರದ ಯಾವುದೇ ರೀತಿಯಾದಂಥ ತೊಂದರೆ ಎಲ್ಲೂ ಕಂಡು ಬಂದಿಲ್ಲ. ಆ ತರವಾಗಿ ನಮ್ಮ ಎಲ್ಲ ಅಧಿಕಾರಿಗಳು ಸಮರ್ಪಕವಾಗಿ ನಿರ್ವಹಣೆಯನ್ನು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ನಮ್ಮ ತಾಲೂಕಿನಲ್ಲಿ 3, 4 ಅಥವಾ 4, 5 ಅಂಗಡಿಗಳಿಗೆ ಒಬ್ಬೊಬ್ಬ ನೋಡಲ್ ಅಧಿಕಾರಿಯನ್ನ ನೇಮಿಸಿದ್ದೇವೆ. ಅವರು ಹಂತ ಹಂತವಾಗಿ ಎಲ್ಲ ಒಂದು ನೇಮಿಸಿರುವ ಅಂಗಡಿಗಳಿಗೆ ಭೇಟಿಯನ್ನು ಕೊಟ್ಟು ಅಲ್ಲಿ ಯಾವುದೇ ತರನಾದಂತಹ ರೈತರಿಗೆ ತೊಂದರೆ ಆಗದಂತೆ ಆ ಅಂಗಡಿಯವರಿಗೂ ಕೂಡ ಸೂಚನೆಯನ್ನು ಕೊಟ್ಟು, ನಾವು ಕೂಡ ಎಲ್ಲ ಅಧಿಕಾರಿಗಳು ಇನ್ಸ್ಪೆಕ್ಟರ್, ನಾವು ಫರ್ಟಿಲೈಸರ್, ಪೆಸ್ಟಿಸೈಡ್ ಹಾಗೂ ಸೀಡ್ ಇನ್ಸ್ಪೆಕ್ಟರ್ ಅಂತ ನಾವೇನು ಅಧಿಕಾರಿಗಳಿದ್ದೇವೆ, ನಾವು ಕೂಡ ಒಂದು ಮೇಲಿಂದ ಮೇಲೆ ಅಂಗಡಿಗಳಿಗೆ ಭೇಟಿ ಕೊಟ್ಟು ನಾವೊಂದು ಅವರಿಗೆ ಸೂಚನೆಯನ್ನು ನೀಡ್ತಾ ಇದ್ದೇವೆ. ಅದರಂತೆ ನಮಗೆ ಈ ವರ್ಷ ಈ ಮುಂಗಾರು ಹಂಗಾಮಿನ, ಪೂರ್ವ ಮುಂಗಾರು ಹಂಗಾಮಿನ ಬೆಳೆ ಸಮೀಕ್ಷೆ ಆ್ಯಪ್ ಈಗಾಗಲೇ ಬಿಡುಗಡೆಯಾಗಿರುತ್ತದೆ. ಆದ ಕಾರಣ ಎಲ್ಲ ರೈತ ಬಾಂಧವರು ದಯವಿಟ್ಟು ತಮ್ಮ ಜಮೀನಿನ, ತಮ್ಮ ಸರ್ವೆ ನಂಬರ್ನ ಏನು ಬೆಳೆ ಸಮೀಕ್ಷೆ ಇರುತ್ತದೆ, ತಾವೇ ನಿಂತು ಆ ಒಂದು PR ಖಾಸಗಿ ನಿವಾಸಿ ಅಂತ ಏನು ನೇಮಕ ಮಾಡಿರುತ್ತೇವೆ ಅವರ ಜೊತೆ ಸಂಪರ್ಕ ಮಾಡಿ ನಿಮ್ಮ ಜಮೀನಿನ ಬೆಳೆ ಸಮೀಕ್ಷೆಯನ್ನು ತಪ್ಪದೇ ಮಾಡಿಕೊಳ್ಳಬೇಕು. ಯಾಕಂದರೆ ಬೆಳೆ ಸಮೀಕ್ಷೆ ಈ ಒಂದು ಎಲ್ಲ ಸರ್ಕಾರದ ಎಲ್ಲ DBT ನೇರ ನಗದು ವರ್ಗಾವಣೆಗೆ ಸಂಬಂಧಿಸಿದಂತೆ ರೈತರಿಗೆ ಎಲ್ಲ ಯೋಜನೆಗಳಿಗೆ ಇದು ಅತಿ ಮುಖ್ಯವಾದದ್ದು. ಬೆಳೆ ವಿಮೆ ಆಗಿರಬಹುದು, ಕನಿಷ್ಠ ಬೆಂಬಲ ಬೆಲೆ ಆಗಿರಬಹುದು ಹಾಗೂ ಇನ್ನೂ ಹಲವು ಕೃಷಿ ಸಂಬಂಧಿತ ಯೋಜನೆಗಳಿಗೆ ಬಹಳ ಪ್ರಮುಖವಾದಂತಹ ಒಂದು ಘಟ್ಟ ಅಥವಾ ಯೋಜನೆ ಇದು ಬೆಳೆ ಸಮೀಕ್ಷೆ ಯೋಜನೆ ಅಂತ ಹೇಳ್ತೀವಿ. ಅದಕ್ಕೆ ಎಲ್ಲ ರೈತರು ದಯವಿಟ್ಟು ಯಾವುದೇ ಕಾರಣಕ್ಕೂ ತಪ್ಪಿಸದೆ ಈ ಒಂದು ಬೆಳೆ ಸಮೀಕ್ಷೆಯನ್ನ ಮಾಡಿಸಿಕೊಳ್ಬೇಕು. ಹಾಗೂ ಬೆಳೆ ವಿಮೆ, ಸರ್ಕಾರ ಈ ಒಂದು ಏನು ಬೆಳೆ ವಿಮೆಯನ್ನ ಘೋಷಣೆ ಮಾಡಿರುತ್ತದೆ. ಬೆಳೆ ವಿಮೆಯನ್ನು ಕೂಡ ರೈತರು ಕಟ್ಟಿ, ಸೊ ಕೆಲವೊಂದು ರಿಸ್ಕ್ ಏನಪ್ಪಾ ಅಂದ್ರೆ ಅಂತ ಸಮಯದಲ್ಲಿ ಇದು ನಮಗೆ ಬಹಳ ಮುಖ್ಯವಾಗಿರುತ್ತದೆ. ರೈತರು ಬೆಳೆ ವಿಮೆಯನ್ನ ಕೂಡ ಕಟ್ಟಿಕೊಂಡು ನಮ್ಮ ಮುಂದಿನ ಹಂತದಲ್ಲಿ ಇಳುವರಿ ಕಡಿಮೆ ಬಂದು ಅಥವಾ ನೈಸರ್ಗಿಕ ವಿಕೋಪಗಳಾದಲ್ಲಿ ಅವರಿಗೆ ಒಂದು ಅಮೌಂಟ್ ಬರುವಂತಹ ಒಂದು ಸರ್ಕಾರದ ಯೋಜನೆ ಆಗಿರುತ್ತದೆ. ರೈತರು ದಯವಿಟ್ಟು ಇದನ್ನು ಕೂಡ ತಾವು ಕಟ್ಟಿ ತಮ್ಮ ಬೆಳೆಗೆ ಒಂದು ಇನ್ಶೂರೆನ್ಸ್ ವಿಮೆಯನ್ನು ಕೊಡಿಸ್ಕೋಬೇಕು ಹಾಗೂ ತಾವು ಕೂಡ ಈ ಒಂದು ಪ್ರಯೋಜನವನ್ನು ಪಡ್ಕೋಬೇಕು. ಸಂಪರ್ಕ ಕೇಂದ್ರ ಹಾಗೂ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಯನ್ನು ಸಂಪರ್ಕಿಸಿದರೆ ಕೃಷಿ ಇಲಾಖೆಯಿಂದ ದೊರೆತಕ್ಕಂಥ ಹಲವಾರು ಸೌಲಭ್ಯಗಳ ಬಗ್ಗೆ ಮಾಹಿತಿಯನ್ನು ಪಡೆದುಕೊಂಡು ಹಾಗೂ ಅದರ ಫಲಾನುಭವಿಗಳಾಗಬೇಕೆಂದು ತಮ್ಮಲ್ಲಿ ನಾನು ರೈತ ಬಾಂಧವರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ.
ಸರ್, ಈ ಬಾರಿ ಕೃಷಿ ಅಂದರೆ 23ರಲ್ಲಿ ಕೃಷಿ ಸಾಧನೆ ಮಾಡಿದಂಥ ಮಹಿಳೆ ಆಗಲಿ ಅಥವಾ ರೈತ ಪುರುಷರಾಗಲಿ, ಅವ್ರೇನಾದರೂ ನಿಮ್ಗೆ ಅರ್ಜಿಗಳನ್ನು ಹಾಕಬೇಕಾ ಅಥವಾ ಧಾರವಾಡ ಕೃಷಿ ವಿಶ್ವವಿದ್ಯಾಲಯನ ಸಂಪರ್ಕ ಮಾಡಬೇಕು?
ಇದು ಹಲವಾರು ಯೋಜನೆಗಳಿರ್ತವೆ. ಕೃಷಿ ಪಂಡಿತ ಪ್ರಶಸ್ತಿ ಅಂತ ಕೆಲವೊಂದು ಯೋಜನೆಗಳು, ಅವು ಯೂನಿವರ್ಸಿಟಿ ಮುಖಾಂತರ ಸೈಂಟಿಸ್ಟ್ ಟೀಮ್ಗಳು ಇರ್ತವೆ. ಆ ತಂಡಗಳು ಭೇಟಿಯನ್ನ ಕೊಡ್ತಾರೆ. ಅರ್ಜಿಯನ್ನ ನಾವು ಮುಂಗಾರು ಹಂಗಾಮಿನಲ್ಲಿ, ಹಿಂಗಾರು ಹಂಗಾಮಿನಲ್ಲಿ ರೈತರು ಅರ್ಜಿಯನ್ನ ಸಲ್ಲಿಸುವ ಒಂದು ವ್ಯವಸ್ಥೆ ಕೂಡ ಇರ್ತೈತಿ. ಅವರು ನಮಗೆ ಅರ್ಜಿಯನ್ನ ಸಲ್ಲಿಸಿದ್ರೆ ಅದನ್ನ ನಾವು ಜಂಟಿ ಕೃಷಿ ನಿರ್ದೇಶಕರ ಮುಖಾಂತರ ಅದು ಮುಂದಿನ ಅಧಿಕಾರಿಗಳಿಗೆ ತಲುಪಿ ಅವರು ಒಂದು ವಿಜ್ಞಾನಿಗಳ ತಂಡವನ್ನ ನೇಮಿಸ್ತಾರೆ. ಅಲ್ಲಿ ಅವರು ಬಂದು ಎಲ್ಲ ವೀಕ್ಷಣೆಯನ್ನ ಮಾಡಿ ಆಮೇಲೆ ಅವರು ಅವರ ಹಂತದಲ್ಲಿ ಆ ಒಂದು ಅದನ್ನ ಘೋಷಣೆಯನ್ನ ಮಾಡ್ತಾರೆ. ಅಂತ ರೈತ ಬಾಂಧವರಿಗೆ ನಾವು ವಿತರಣೆಯನ್ನ ಮಾಡ್ತೀವಿ.
ಸರ್, ಈಗ ಯೂರಿಯಾ ಪ್ಯಾಕೆಟ್ ಹೇಗೆ ಇದು ಮಾಡ್ತಾ ಇದ್ದಾರೆ ಸರ್ ಮಾರ್ಕೆಟ್ನಲ್ಲಿ?
ಇದೆ, ಅದೇ ಒಂದು ಬೆಲೆಗೆ ಕೊಡಬೇಕಂತ ಕಟ್ಟುನಿಟ್ಟಿನ ಸೂಚನೆ. ಪ್ರತಿ ವರ್ಷ ಮುಂಗಾರು ಹಂಗಾಮಿನ ಪ್ರಾರಂಭದಲ್ಲಿ ಎಲ್ಲ ಡೀಲರ್ಗಳನ್ನ, ವಿತರಕರನ್ನ ಕರೆದು, ನಮ್ಮ ಅಧಿಕಾರಿಗಳನ್ನ ಕರೆದು ಅವರ ಒಂದು ನಾವು ಅವರಿಗೆ ಕಟ್ಟುನಿಟ್ಟಿನ ಸೂಚನೆಯನ್ನ ಕೊಡ್ತೀವಿ. ಅವ್ರು ಏನಾದ್ರು ಹೆಚ್ಚು ಕಮ್ಮಿ ಬಂದ್ರೆ ನೋಟಿಸ್ ಅನ್ನ ನೀಡಿ ಅವರ ಲೈಸೆನ್ಸ್ ಅನ್ನ ರದ್ದುಪಡಿಸುವ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೀವಿ. ಯಾವುದೇ ತರನಾದಂಥ ಕೃಷಿಗೆ ಸಂಬಂಧಿಸಿದ ರೈತರಿಗೆ ತೊಂದರೆ ಆಗುತ್ತಂತ ಒಂದು ಇದನ್ನ ನಾವು ಜನಪ್ರತಿನಿಧಿಗಳು ಕೂಡ ಅದನ್ನ ನಮ್ಮ ಸೂಚನೆಯನ್ನ ನೀಡಿರ್ತಾರೆ. ಅದರಂತೆ ಅವರ ಸಹಕಾರದೊಂದಿಗೆ, ಮೇಲಾಧಿಕಾರಿಗಳ ಸಹಕಾರದೊಂದಿಗೆ ನಾವು ತಾಲೂಕಿನಲ್ಲಿ ಏನು ತೊಂದರೆ ಆಗದಂತೆ ಕೆಲಸವನ್ನ ಮಾಡ್ತಾ ಇದ್ದೇವೆ.
ನಿಮ್ಮ ಕಚೇರಿಗೆ ಎಷ್ಟು RSKಗಳು?
ನಮ್ಮ ಸವದತ್ತಿ ತಾಲೂಕಿನಲ್ಲಿ 4 ರೈತ ಸಂಪರ್ಕ ಕೇಂದ್ರಗಳು. ಒಂದು ಸವದತ್ತಿ ಕಸ್ಬಾ, ಮುನವಳ್ಳಿ ಹಾಗೂ ಯರಗಟ್ಟಿ ಹೊಸದಾಗಿ ತಾಲೂಕಾಗಿರುತ್ತದೆ. ಆದರೂ ಕೂಡ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿ ಇರುವುದಿಲ್ಲ, ಇನ್ನೂ ಕೂಡ ಅದು ರೈತ ಸಂಪರ್ಕ ಕೇಂದ್ರ ಇರುತ್ತದೆ. ಹಾಗೂ ಮುರುಗೋಡು 4 ರೈತ ಸಂಪರ್ಕ ಕೇಂದ್ರ.
4 ರೈತ ಸಂಪರ್ಕ.
ಓಕೆ.